ಇಪ್ಪತ್ತೊಂದು ವರ್ಷ ಇದೆ ನೀನು ಜೈಲಲ್ಲಿ ಮರ್ಡರ್ ಕೇಸಲ್ಲಿ ಅಂತಂದರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ದಾಸನನ್ನು ನಾನು ಭೇಟಿಯಾಗಿ ಬಂದೆ. ನಾಯಿ ಕೂಡ ತಿಂದೇ ಇರೋ ಊಟನ darshan ತಿಂತಾ ಇದ್ದಾರೆ. ನಾನು ನಿಮ್ಮ ದಾಸ ಅಂತ ಪ್ರೀತಿಯಿಂದ ಆಟೋಗ್ರಾಫ್ ಕೊಟ್ಬಿಟ್ರು, ಧ್ಯಾನ ಮಾಡಿಸಿದೆ ಅಂತೆಲ್ಲ ಎಲ್ಲ ಮಾಧ್ಯಮಗಳ ಮುಂದೆ ಪುಂಖಾನುಪುಂಖವಾಗಿ ವರ್ಣಿಸಿದ್ದ siddaruda ಅವರಿಗೆ ಈಗ ಸಂಕಷ್ಟ ಎದುರಾಗಿ ಬಿಟ್ಟಿದೆ. ಆತ ಎಲ್ಲರ ಕಿವಿಯಲ್ಲೂ ಲಾಲ್ ಬಾಗ್ನೇ ಇಟ್ಬಿಟ್ಟಿದ್ದಾನೆ ಅಂತ ಹಲವರು ಕಿಡಿಕಾರ್ತಾ ಇದ್ದಾರೆ. ಜೊತೆಗೆ ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಎಲ್ಲರನ್ನೂ ಮೂರ್ಖ ಮಾಡಿಬಿಟ್ಟ ಅಂತ ಪುಂಗಿದಾಸ ಹೀಗೆಲ್ಲ ಒಂದಿಷ್ಟು ಕ್ಯಾಪ್ಷನ್ಸ್ಗಳನ್ನು ಕೊಟ್ಟು ಮಾಧ್ಯಮಗಳಲ್ಲಿ ಹಲವು ಎಪಿಸೋಡ್ಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆತ ಹೇಳಿರೋದೆಲ್ಲ ಸುಳ್ಳು ಅಂತೆಲ್ಲ ಹೇಳಲಾಗ್ತಾ ಇದೆ. ದರ್ಶನ್ಗೆ ಧ್ಯಾನ ಹೇಳ್ಕೊಡುವಷ್ಟು ಮಹಾನ್ ಸಂತ ಯೋಗಿನ ಅವನೇನು ಅಂತ ಟೀಕೆಗಳು ಕೂಡ ಕೇಳಿ ಬರ್ತಾ ಇರೋದು. ಇದೀಗ ಕಾರಾಗೃಹ ಇಲಾಖೆಯೇ ಜೈಲಾಧಿಕಾರಿಗಳಿಗೆ ನೋಟಿಸ್ ಕೂಡ ಈತನ ವಿಚಾರವಾಗಿ ಕೊಟ್ಟುಬಿಟ್ಟಿದೆಯಂತೆ ಉತ್ತರವನ್ನು ಪಡೆಯಲಿಕ್ಕೆ. darshan ಭೇಟಿ ಮಾಡಿದ್ದು ನಿಜಾನ? ಜೊತೆಗೆ ಬೆಣ್ಣೆಯಲ್ಲಿ ಕೂದಲು ತೆಗೆಯೋ ಹಾಗೆ ಎಲ್ಲರನ್ನೂ ನಂಬಿಸಿದ ಈ ಮಾಯಾವಿಯ ಮಾತುಗಳು ಸತ್ಯನ? ಹಾಗಾದರೆ ಅದೇ ಜೈಲಧಿಕಾರಿಗಳು ಆತನನ್ನು darshan ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ರಾ ಅಂತ ರಿಪೋರ್ಟ್ ಕೂಡ ತರಿಸಿಕೊಂಡಿದ್ದಾರಂತೆ. ಇದೀಗ ಈ ವರದಿಯಲ್ಲಿ ಆತನ ನಿಜ ಮುಖ ಬಯಲಾಗಿ ಬಿಟ್ಟಿದೆ. ಇದಕ್ಕಿಂತ ಮುಂಚೆ ಈ siddaruda ಯಾರು, ಹಾಗಾದರೆ ಯಾಕೆ ಇಷ್ಟು ಫೇಮಸ್ ಆಗಿಬಿಟ್ಟ, ದರ್ಶನ್ನನ್ನು ಆತ ಭೇಟಿ ಮಾಡಿದ್ದು ನಿಜಕ್ಕೂ ನಿಜವಾ ಅನ್ನೋ ಒಂದಿಷ್ಟು ಮಾಹಿತಿಗಳು, ಜೊತೆಗೆ ಇಷ್ಟೊಂದು ಟ್ರೋಲ್ ಆಗ್ತಾ ಇರೋದು ಯಾಕೆ ಅನ್ನೋದ್ರ ಕುರಿತಾದ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. siddaruda ಮೂಲತಃ ಚಿತ್ರದುರ್ಗದವರು. ಕೊಲೆ ಕೇಸ್ನಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿ, ಜೊತೆಗೆ ಪೆರೋಲ್ ಸಮಯದಲ್ಲೂ ಕೂಡ ತಪ್ಪಿಸ್ಕೊಂಡು ಹೋಗಿ ಇಡೀ ಭಾರತದಾದ್ಯಂತ ಸುತ್ತಾಡಿ ಪೊಲೀಸರ ಕಣ್ಣು ತಪ್ಪಿಸಿ ಮದುವೆ ಕೂಡ ಮಾಡಿಕೊಂಡು ಸಂಸಾರವನ್ನು ಕೂಡ ಮಾಡಿಕೊಂಡು ಪೊಲೀಸರಿಗೆ ಚಳ್ಳೆಯನ್ನು ತಿನ್ನಿಸಿ ತದನಂತರ ಮತ್ತೆ ಪೊಲೀಸರಿಗೆ ಸೆರೆ ಸಿಕ್ಕು ಈಗ ಸನ್ನಡತೆಯ ಆಧಾರದ ಮೇಲೆ ಹೊರಗೆ ಬಂದಿದ್ದಾರೆ. ತದನಂತರ ಖಾಸಗಿ ವಾಹಿನಿಗಳಿಗೆ ನೀಡಿದ ಸಂದರ್ಶನದಲ್ಲಿ ನಾನು darshan ಭೇಟಿಯಾಗಿದ್ದೀನಿ, ಆ ಸಂದರ್ಭ ಹೇಗಿತ್ತು ಅನ್ನೋದನ್ನು ಸವಿಸ್ತಾರವಾಗಿ ವಿವರಿಸಿದರು. ಇದೇ ಈಗ ಅವರನ್ನು ಪೇಚಿಗೆ ಸಿಕ್ಕು ಹಾಕುವ ಹಾಗೆ ಮಾಡಿಬಿಡ್ತು. ಆದರೆ ನಾನು ಆರಂಭದಲ್ಲಿ ಒಂದಿಷ್ಟು ನಮ್ಮ ಲೋಪದೋಷಗಳನ್ನು ಹೇಳ್ಕೊಳ್ಬೇಕು. ಆತನನ್ನು ನಾವೇ ಹೀರೋ ಮಾಡಿ ಈಗ ನಮ್ಮ ತಪ್ಪು ಮುಚ್ಚಿಕೊಳ್ಳಿಕ್ಕೆ ನಾವೇ ಆತನ ಮೇಲೆ ಈಗ ದ್ವೇಷ ಮಾಡ್ತಾ ಇರೋ ಹಾಗೆ ಆಗ್ತಾ ಇದೆ. ಅದೇನೇ ಇರಲಿಕ್ಕೆ ಜೈಲಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ, ಈಗ ಆತನನ್ನು ಕೂಡ ವಿಚಾರಣೆಗೆ ಕರೆ ತರುವ ಸಾಧ್ಯತೆಗಳು ಇದೆ ಅಂತ ಕೇಳಲಾಗ್ತಾ ಇದೆ. ಆದರೆ ಅದಕ್ಕೂ ಮುನ್ನ ನಾವು ಯಾವಾಗ ಈತ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಖಾಸಗಿ ಯೂಟ್ಯೂಬ್ ಸಂದರ್ಶನದಲ್ಲಿ ಈತನ ಮಾತುಗಳು ವೈರಲ್ ಆದವೋ, ಹಿಂದೆ ಮುಂದೆ ನೋಡದೆ ಒಂದಿಷ್ಟು ಮಾಹಿತಿಗಳನ್ನು ಕೂಡ ತಿಳಿದುಕೊಳ್ಳದೆ ನಾವೇ ಎಲ್ಲೋ ಎಡವಿ ಬಿಟ್ವಿ ಅಂತ ಅನ್ನಿಸ್ತಾ ಇದೆ. ಈಗ ಆರಂಭದಲ್ಲಿ ಆತನನ್ನು ಹೀರೋ ಮಾಡಿದ್ದು ಸತ್ಯ. ಈಗ ಆತನನ್ನು ನಾವು ಅವನು ಹೇಳ್ತಾ ಇರೋದೆಲ್ಲ ಪುಂಗಿ ಪುಂಗಿ ಬಿಡ್ತಾ ಇದ್ದಾನೆ, ಪುಂಗಿದಾಸ, ಕಿವಿಯಲ್ಲಿ ಲಾಲ್ಬಾಗ್ ಇಡ್ತಾ ಇದ್ದಾನೆ ಅಂತೆಲ್ಲ ಆತನನ್ನು ಈಗ ಎತ್ಕಡ್ತಾ ಇದ್ದೀವಿ. ಆದರೆ ಆತ ಹೇಳಿದ್ದೆಲ್ಲ ಸುಳ್ಳಾದರೆ ಅದು ಅವನು ಮಾಡಿದಂಥ ಒಂದು ದೊಡ್ಡ ಮಹಾಪರಾಧ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಎಲ್ಲೋ ಪ್ರಚಾರದ ಗೀಳಿಗೋ, ಹೆಸರುವಾಸಿಯಾಗೋ ಹುಚ್ಚುತನಕ್ಕೋ ಸುಳ್ಳುಗಳ ಮೇಲೆ ಸುಳ್ಳುಗಳ ಗೋಪುರವನ್ನು ಕಟ್ಟಿ ರಿಲೀಸ್ ಆದಮೇಲೆ ಒಂದು ಹೊಸ ಬದುಕನ್ನು ಕಟ್ಕೊಳ್ತಾ ಇದ್ದ. ಆದರೆ ಇಂಥ ಸಮಯದಲ್ಲಿ ತರಾತುರಿಯಾಗಿ ಈ ರೀತಿಯಾದಂಥ ಎಡವಟ್ಟನ್ನು ಮಾಡ್ಕೊಂಬಿಟ್ನಾ ಅಂತ ಅನಿಸುತ್ತೆ. ಅದೇನೇ ಇರಲಿ, ಈಗ ಜೈಲಾಧಿಕಾರಿಗಳಿಗೆ ಸಿಕ್ಕ ಮಾಹಿತಿ ಏನು ಅನ್ನೋದನ್ನು ತಿಳ್ಕೊಂಬಿಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿದ್ಧಾರೂಢ ಏನೆಲ್ಲ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದ ಅನ್ನೋದನ್ನ ಹೇಳ್ಬಿಡ್ತೀನಿ. ಯಾವಾಗ darshan ರವ್ರನ್ನ ನಾನು ಭೇಟಿ ಆಗಬೇಕು, ನಾನು darshan ಅಭಿಮಾನಿ ಇದ್ದೀನಿ, ಅವರ ಭೇಟಿಗೆ ಅವಕಾಶ ಕೊಡಿ ಅಂತ ಇದೇ ಪರಪ್ಪನ ಅಗ್ರಹಾರದಲ್ಲಿ ಕೇಳ್ಕೊಂಡಿದ್ನಂತೆ. ಆಗ ಜೈಲಧಿಕಾರಿಗಳು ಕೂಡ ಆತನನ್ನು ಹತ್ತು ನಿಮಿಷಗಳ ಕಾಲ ದರ್ಶನನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ರಂತೆ. ಆವಾಗ ನಿನ್ನ ನಿಮ್ಮ ಅಭಿಮಾನಿ ನಾನು ಅಂತ ಹೇಳ್ಕೊಂಡಂತೆ darshan ಹತ್ರ. ಆಗ darshan ಅವರು ತುಂಬ ಬೇಜಾರಾಗ್ಬಿಡ್ತಂತೆ. ಅದಾದ ನಂತರ ತಪ್ಕೊಂಡ್ರಂತೆ. ಪಿರಾಮಿಡ್ ಧ್ಯಾನವನ್ನು ಹೇಳ್ಕೊಟ್ಟೆ. ಹತ್ತು ನಿಮಿಷ ಮಾತನಾಡಿಸಿದ ನಂತರ ಆ ಧ್ಯಾನವನ್ನು ಮಾಡಿದ ನಂತರ ಇದು ಒಂಥರ ಚೆನ್ನಾಗಿದೆ, ಕಂಟಿನ್ಯೂ ಮಾಡ್ತೀನಿ ಅಂತಲೂ ಕೂಡ darshan ಹೇಳಿದ್ರಂತೆ. ಆಧ್ಯಾತ್ಮಿಕವಾದಂಥ ಪುಸ್ತಕಗಳನ್ನು ಓದ್ತಾ ಇದ್ದಾರೆ. ಅವ್ರನ್ನ ನೋಡಿದ ತಕ್ಷಣ ತುಂಬ ಬೇಸರವಾಯಿತು. darshan ಸರ್ ಮಾಡಿದ ತಪ್ಪೋ ಸರಿಯೋ ಅದನ್ನು ನಿರ್ಧಾರ ಮಾಡೋದಕ್ಕೆ ನ್ಯಾಯಾಲಯ ಇದೆ, ಆದರೆ ಒಂದಿಷ್ಟು ತಿಳಿ ಹೇಳಿದ್ದೀನಿ, ಬುದ್ಧಿವಾದವನ್ನು ಹೇಳಿದ್ದೀನಿ. ಹೊರಗೆ ಬಂದ ಮೇಲೆ ನೀನು ನೇರವಾಗಿ ಸೀದಾ ಚ ಚಿತ್ರದುರ್ಗಕ್ಕೆ ಹೋಗಿ ಅವ್ರ ಕುಟುಂಬದವ್ರನ್ನ ಮಾತಾಡಿಸುವಂತ ಇದೇ ಸಿದ್ಧಾರೂಢ ಅವರಿಗೆ darshan ಹೇಳಿದ್ರಂತೆ. ಅದನ್ನು ಕೂಡ ಹೇಳಿಬಿಟ್ಟ. ಅದಾದ ಮೇಲೆ ವಿ ಐ ಪಿ ಟ್ರೀಟ್ಮೆಂಟ್ ಅಲ್ಲಿ ಇಲ್ಲವೇ ಇಲ್ಲ, ಒಬ್ಬರೇ ಇದ್ದಾರೆ, ನಾನೇ ಹೋಗಿ ಮಾತನಾಡಿಸಿ ಬಂದಿದ್ದೀನಲ್ವಾ, ಟಿ ವಿ ಇದೆ, ಸೊಳ್ಳೆ ಪರದೆ ಇದೆ, ಮಲ್ಕೋತಾರೆ, ನೆಲದ ಮೇಲೆ ಮಲ್ಕೋತಾರೆ, ಕುಡಿಯೋಕೆ ವಾಟರ್ ಕ್ಯಾನ್ನಲ್ಲಿ ನೀರಿದೆ ಅಷ್ಟೇ, ಆ ಥರದ ವಿಶೇಷ ಸೌಲಭ್ಯ ಅಂತೇನೂ ಇಲ್ಲವೇ ಇಲ್ಲ ಅಂತೆಲ್ಲ ಎಲ್ಲ ಜೈಲಾಧಿಕಾರಿಗಳೂ ಕೂಡ ಬಿಡದೇ ಇರೋ ಮಾಹಿತಿಯನ್ನು ಎಲ್ಲ ಮಾಧ್ಯಮಗಳ ಮುಂದೆ ಹೊರಬಿಟ್ರು. ಅದೇ ಈಗ ಅವರಿಗೆ ಸಂಕಷ್ಟಕ್ಕೆ ಈಡು ಮಾಡಿರೋದು. ಯಾಕೆ ಅಂದರೆ ಈ ಥರದ ಕತೆಗಳು ಅಥವಾ ಈ ಥರದ ಜೈಲಧಿಕಾರಿಗಳು ಕೂಡ ಹೊರಗೆ ಇದೇ ಏನೆಲ್ಲ ಅನುಭವಿಸ್ತಾ ಇದ್ದಾರೆ darshan ಅನ್ನೋ ಸಂಕಷ್ಟಗಳ ಸರಮಾಲೆಗಳನ್ನು ಕೂಡ ಹೊರಗೆ ಬಿಟ್ಟುಕೊಡೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಈತನಿಗೆ ಅವಕಾಶವನ್ನು ಜೈಲಧಿಕಾರಿಗಳು ಕೊಟ್ಟಿದ್ದು ಹೇಗೆ? ಈಗ ದರ್ಶನನ್ನು ಭೇಟಿ ಮಾಡಲಿಕ್ಕೆ ಇರೋ ಅವಕಾಶಗಳೇ ವಾರಕ್ಕೆ ಎರಡು, ಅದು ಕೂಡ ಎಂತಹ ನಟರುಗಳು ಕೂಡ ರಾಜಕೀಯ ನಾಯಕರು ಕೂಡ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಆದರೆ ಈತನಿಗೆ ಇಷ್ಟು ಸುಲಭವಾಗಿ ಸಿಕ್ಕಿಬಿಡ್ತಾ, ಜೊತೆಗೆ ಧ್ಯಾನವನ್ನು ಮಾಡಿಬಿಟ್ನ, ಜೊತೆಗೆ ಅಲ್ಲಿನ ಕತೆಗಳು, ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳು, darshan ಅವರು ಕೂಡ ಬಿಸ್ಕೆಟ್ನ ತಿಂತಾ ಇರೋದು, ಅವರ ಈಗಿನ ಇರ್ತಕ್ಕಂಥ ಬಾಡಿ ಫಿಟ್ನೆಸ್ ಎಷ್ಟೆಲ್ಲ ವೀಕ್ ಆಗಿದ್ದಾರೆ, ಜೊತೆಗೆ ಅವರು ಇರ್ತಕ್ಕಂಥ ವಿ ಐ ಪಿ ಸೆಲ್ ಹೇಗಿದೆ ವಾತಾವರಣ, ಅಲ್ಲಿ ಎಷ್ಟು ಕುರ್ಚಿಗಳಿದೆ, ಇಪ್ಪತ್ತು ಲೀಟ್ರ್ ನೀರಿನ ಕ್ಯಾನ್ ಇದೆಯಾ ಇಲ್ವಾ, ಯಾವ ರೀತಿಯಾದಂಥ ಸೌಲಭ್ಯ ಇದೆ, ಸಿಕ್ಕಾಪಟ್ಟೆ ನರಕ ಅನುಭವಿಸ್ತಾ ಇದ್ದಾರೆ darshan. ಇಂತಹ ಎಲ್ಲ ಥರದ ಮಾತುಗಳನ್ನು ಕೂಡ ಹೇಳಿಬಿಟ್ರು ಮಾಧ್ಯಮಗಳ ಮುಂದೆ ಸಿದ್ಧಾರೂಢ ಅವರು. ಅವರಿಗೆ ಈಗ ಅದೇ ಸಂಕಷ್ಟವನ್ನು ತಂದೊಡ್ಡಿದೆ. ಹಾಗಾಗಿ ಜೈಲಧಿಕಾರಿಗಳು ಯಾರೀತ ಈಗ ಹೊರಗೆ ಬಂದ ಮೇಲೆ ಈ ಮಾಧ್ಯಮಗಳ ಮುಂದೆ ಎಲ್ಲ ಸಂದರ್ಶನಗಳನ್ನ ಕೊಡ್ತಾ ಇದ್ದಾನಲ್ಲ, ಅದು ನಿಜಕ್ಕೂ ಕೂಡ ಸತ್ಯವಾ ಇಲ್ವಾ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ ಕಾರಾಗೃಹ ಜೈಲಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಸಿದ್ಧಾರೂಢನ ಸಂದರ್ಶನಗಳನ್ನು ಯಾವಾಗ ಗಮನಿಸಿದರೋ ಮೇಲಧಿಕಾರಿಗಳು ಪರಪ್ಪನ ಅಗ್ರಹಾರ ಜೈಲು ಸಿಬ್ಬಂದಿಗೆ ಈ ರೀತಿಯಾದಂಥ ಪ್ರಶ್ನೆಗಳನ್ನು ಮಾಡಿದ್ದಾರೆ. ವಿ ಐ ಪಿ ಸೆಲ್ನೊಳಗಿದ್ದಂಥ ದರ್ಶನನ್ನು ಭೇಟಿಯಾಗಲಿಕ್ಕೆ ಇತರ ಕೈದಿಗಳಿಗೆ ಅವಕಾಶ ಕೊಟ್ಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಜೈಲಧಿಕಾರಿಗಳು darshan ಭೇಟಿಗೆ ಯಾವುದೇ ಬೇರೆ ಕೈದಿಗಳಿಗೆ ವಿಶೇಷವಾಗಿ ಜೈಲ್ ಸೆಲ್ನೊಳಗೆ ಹೋಗಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಕೂಡ ಈಗ ಜೈಲಧಿಕಾರಿಗಳು ರಿಯಾಕ್ಟ್ ಮಾಡಿರೋದು. ಹಾಗಾಗಿ ಈ ಮಾಧ್ಯಮಗಳ ಮುಂದೆ ಸಿದ್ಧಾರೂಢ ಅವರು ಹೇಳಿದ್ರಲ್ವಾ, ಅದೆಲ್ಲವೂ ಕೂಡ ಈಗ ಸುಳ್ಳು ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ. ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಈಗ ಆತನನ್ನು ವಿಚಾರಣೆಗೆ ಕರೆತರುವ ಕೆಲಸಕ್ಕೆ ಒಂದು ಕರೆತರಲಿಕ್ಕೆ ಮುಂದಾಗಿದೆಯಂತೆ. ಜೊತೆಗೆ ನೋಟಿಸ್ ಕೊಡಲಿಕ್ಕೂ ಕೂಡ ಮುಂದಾಗಿದೆಯಂತೆ. ನಿಮಗೆಲ್ಲ ಗೊತ್ತಿರುವಂತೆ ಇದೇ ತಿಂಗಳು ಎಂಟನೇ ತಾರೀಕು ಬಳ್ಳಾರಿ ಜೈಲಿನಿಂದ ಪರಪ್ಪನ ಅಗ್ರಹಾರ ಜೈಲಿಗೆ ಸಿದ್ಧಾರೂಢ ಬಂದಿದ್ದ. ಆತನನ್ನು ಒಂಬತ್ತನೇ ತಾರೀಕು ಬಿಡುಗಡೆ ಮಾಡ್ತಾ ಇದ್ರು, ಅದು ಸನ್ನಡತೆಯ ಆಧಾರದ ಮೇಲೆ. ಆತ ಇಲ್ಲಿ ದರ್ಶನನ್ನು ನಾನು ಭೇಟಿಯಾಗಲಿಲ್ಲ, ಜೊತೆಗೆ ಇಲ್ಲಿಯವರೆಗೂ ನಾನು ಆತನ ಅಭಿಮಾನಿಯಾಗಿದ್ದೀನಿ, ಮುಂದೂ ಕೂಡ ಆಗಿರ್ತೀನಿ, ಆತನ ಭೇಟಿಗೆ ಅವಕಾಶ ಕಲ್ಪಿಸಿಕೊಡಿ ಅಂತ ಜೈಲಧಿಕಾರಿಗಳಿಗೆ ಅನುಮತಿ ಪಡೆದು ಅಲ್ಲಿಗೆ ಹೋಗಿದ್ರಂತೆ. ಜೊತೆಗೆ ಒಂದಿಷ್ಟು ಧ್ಯಾನವನ್ನು ಹೇಳ್ಕೊಟ್ಟು ಬಂದಿದ್ರಂತೆ. ಆದರೆ ಈಗ ಜೈಲಧಿಕಾರಿಗಳು ಹೇಳ್ತಾ ಇರೋದು ಆತ ಇಲ್ಲಿ ದರ್ಶನನ್ನು ಭೇಟಿ ಆಗೇ ಇಲ್ಲ, darshan ಸೆಲ್ ಒಳಗೆ ಯಾರಿಗೂ ಸಹ ಅವಕಾಶ ಇಲ್ಲ ಇಲ್ಲಿರೋ ಕೈದಿಗಳಿಗೆ ಹೋಗಲಿಕ್ಕೆ ಅಂತ ಜೈಲಧಿಕಾರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇಲ್ಲಿಯವರೆಗೂ ಇದೇ ಸಿದ್ಧಾರೂಢ ಕಟ್ಟಿದ ಕತೆಗಳೆಲ್ಲವೂ ಕೂಡ ಸುಳ್ಳು ಅನ್ನೋದು ಈಗ ಗೊತ್ತಾಗ್ತಾ ಇರೋದು. ಆದರೆ ಸಿದ್ಧಾರೂಢ ಅವರ ವೈಯಕ್ತಿಕ ಜೀವನ, ಜೈಲೊಳಗಿದ್ದಾಗ ಅವರ ಶಿಸ್ತು, ಸಂಯಮ, ಅವರ ನಡತೆಯ ಬಗ್ಗೆ ವಿರೋಧಿಸುವಷ್ಟು ಅದು ಈ ಸಮಯ ಅಲ್ವೂ ಅಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರ. ಅದ್ರ ಬಗ್ಗೆ ನಾನು ಯಾವಾಗಲೂ ಕೂಡ ಗೌರವವನ್ನು ವ್ಯಕ್ತಪಡಿಸಲೇಬೇಕು. ಯಾಕೆಂದರೆ ಜೈಲೊಳಗಿದ್ದೇ ಎಲ್ ಎಲ್ ಬಿಯನ್ನು ಮಾಡಿರ್ತಕ್ಕಂಥವ್ರು ಇವರು. ಆದರೆ ಈ ವಿಚಾರವಾಗಿ ಯಾಕೆ ಎಡವಿ ಬಿಟ್ಟರು, ತರಾತುರಿಯಲ್ಲಿ ಮಾಧ್ಯಮಗಳ ಮುಂದೆ ಯಾಕೆ ಮಾತನಾಡಿಬಿಟ್ರು, ಇನ್ನೂ ಹಲವು ಗೊಂದಲಗಳು ಏರ್ಪಡ್ತಾ ಇರೋದು ಅವರ ಉತ್ತರಗಳಲ್ಲಿ ಕಾನ್ಸ್ಟೆಂಟ್ ಇಲ್ಲ. ಎಲ್ಲ ಮಾಧ್ಯಮಗಳಲ್ಲೂ ಕೊಟ್ಟಿರೋ ಉತ್ತರಗಳಲ್ಲಿ ಚಾನಲ್ನಿಂದ ಚಾನಲ್ಗೆ ಹೇಳೋ ಮಾತುಗಳಲ್ಲಿ ಬಹಳಷ್ಟು ಉತ್ತರಗಳಲ್ಲಿ ವ್ಯತ್ಯಾಸವಾಗ್ತಾ ಇದೆ. ಹಾಗಾಗಿಯೇ ಇವರು ಸಿಕ್ಕಾಪಟ್ಟೆ ಈಗ ಟ್ರೋಲ್ ಆಗ್ತಾ ಇರೋದು, ಮತ್ತು ಇವರ ಮಾತಿನ ಮೇಲೆ ಅನೇಕ ಗೊಂದಲಗಳು ಕೂಡ ಏರ್ಪಡ್ತಾ ಇರೋದು. ಏನೇ ಇರಲಿ, ಇವರಿಗೆ ಈಗ ವಿಚಾರಣೆಗೆ ಕರೆಸಲಿಕ್ಕೆ ನೋಟಿಸನ್ನು ಕಳಿಸಿರೋದು ನಿಜವಾ ಸುಳ್ಳ ಅದು ಕೂಡ ಗೊತ್ತಾಗಬೇಕಾಗಿದೆ. ಜೊತೆಗೆ ಈಗ ಸುಮ್ಮನೆ ಇರಲಾರ್ದೆ ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗಾಗಿ ಸುಮ್ಮನೆ ಆರಾಮಾಗಿ ಹೊರಗೆ ಬಂದು ಸಂಸಾರ ಮಾಡಿಕೊಂಡು ನೆಮ್ಮದಿ ಇದ್ದಂಥ ಈಗ ಸಿದ್ಧಾರೂಢ ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಇರೋ ಪರಿಸ್ಥಿತಿ ಬಂದಿದೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋ ಅದು ಅವರು ವಿಚಾರಣೆಗೆ ಕರೆಸಿದ ನಂತರವೇ ಗೊತ್ತಾಗುತ್ತೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.